ಹೊಸ ಪತ್ರಕರ್ತರ ನೂತನ ಸಂಘದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತಿನ ಮುಖ್ಯ ಪತ್ರಿಕಾಗೋಷ್ಠಿ ಉದ್ದೇಶ 2025 ಪ್ರಪ್ರಥಮವಾಗಿ ನಾವು ಕೃಷಿ ಮೇಳವನ್ನು ಹೊಸ ಕೃಷಿ ವಿಶ್ವವಿದ್ಯಾನಿಲಯ VC form Mandya ಅಲ್ಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದು ವಿಶೇಷವಾದಂಥ ನಿಮ್ಮೆಲ್ಲರಿಗೂ ಮೂಲಕ ಈ 5 ಜಿಲ್ಲೆಯ ರೈತರಿಗೆ ಮತ್ತು ಅಕ್ಕಪಕ್ಕದ ರಾಜ್ಯದ ಎಲ್ಲರೂ ರೈತರು ಭಾಗವಹಿಸಲಿಕ್ಕೆ ಒಂದು ಆಹ್ವಾನವನ್ನು ತಮ್ಮ ಮೂಲಕ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದೀನಿ. ನಮ್ಮ ವಿಶೇಷ ಅಧಿಕಾರಿ ಅರುಣಿ ಕುಮಾರ್ ಅವರಿದ್ದಾರೆ, ಹಾಗೆ ನಮ್ಮ ಉಳಿದಂಥ ಎಲ್ಲರೂ ಗೊತ್ತಿರ್ತಕ್ಕಂಥವ್ರು ನಿಮ್ಮೆಲ್ಲರಿಗೂ ಇದ್ದಾರೆ. ನೀವು ಮೊನ್ನೆ ನೋಡಿರ್ಬೋದು, GKVKನಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳ ಆಯಿತು. 50 ಲಕ್ಷಕ್ಕೂ ಹೆಚ್ಚು ಜನ 3 ದಿವಸದಲ್ಲಿ ಆ ಒಂದು ಕೃಷಿ ಮೇಳವನ್ನು ಭಾಗವಹಿಸಿರ್ತಕ್ಕಂಥ ಇತಿಹಾಸದಲ್ಲಿ ಅದೇ ಫಸ್ಟ್ ಅಂತ ಹೇಳಿದ್ದಾರೆ. ನಾನು ಶಿವಮೊಗ್ಗಕ್ಕೂ ಹೋಗಿದ್ದೆ. ಶಿವಮೊಗ್ಗದಲ್ಲಿ ಆ ಶಿವಮೊಗ್ಗ ಯೂನಿವರ್ಸಿಟಿಯ ಹಂತಕ್ಕೆ ಅದು ಸಹ ಭಾಳ ದೊಡ್ಡ ಪ್ರಮಾಣದ ಕೃಷಿ ಮೇಳ ಆಯಿತು. ಧಾರವಾಡದಲ್ಲೂ ನಾನು ಮುಖ್ಯಮಂತ್ರಿಗಳು ಹೋಗಿ ಉದ್ಘಾಟನೆ ಮಾಡಿದ್ದು. ರಾಯಚೂರಿನಲ್ಲಿ ನಾನು ಗವರ್ನರ್ ಹೋಗಿ ಕೃಷಿ ಮೇಳವನ್ನು ಮಾಡಿದ್ದು. ಸೊ 4 ಕೃಷಿ ವಿಶ್ವವಿದ್ಯಾನಿಲಯ ಈ ರಾಜ್ಯದಲ್ಲಿತ್ತು. 5ನೇ ಕೃಷಿ ವಿಶ್ವವಿದ್ಯಾನಿಲಯ ಕಳೆದ ಒಂದು ಬಜೆಟ್ನಲ್ಲಿ ಘೋಷಣೆ ಮಾಡಿದೆ. ಪಾಪ ಬೇರೆಯವರು ಟೀಕೆ ಮಾಡ್ತಾರೆ, ಅವರಿಗೆ ಹೊಟ್ಟೆ ತುಂಬೋದೇ ಟೀಕೆ ಮಾಡೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲೆಲ್ಲ ಹೊಟ್ಟೆ ತುಂಬೋದು, ಟೀಕೆ ಮಾಡೋದ್ರಲ್ಲಿ ಹೊಟ್ಟೆ ತುಂಬ್ತದೆ. ನಮಗೆ ಕೆಲಸ ಮಾಡೋದ್ರಲ್ಲಿ ಹೊಟ್ಟೆ ತುಂಬ್ತೀವಿ, ನಾವು ಕೆಲಸ ಮಾಡಿ ತೃಪ್ತಿ ಪಡ್ತೀವಿ, ಅವ್ರು ಇನ್ನೊಬ್ಬರನ್ನ ಟೀಕೆ ಮಾಡಿ ತೃಪ್ತಿ ಪಡ್ತಾರೆ. ಏನಾರು ಮಾಡಿ ಒಳ್ಳೇದಾಗಲಿ, ವಿಶ್ವವಿದ್ಯಾನಿಲಯ ಬಂದಿದೆಯಲ್ಲ ಅಂತ ಹೇಳೋಕ್ಕಿಲ್ಲ ಅವರು. ನಾನು ನೋಡ್ತೀನಿ ವಿಶ್ವವಿದ್ಯಾನಿಲಯ, ನಾನು ನೋಡ್ತೀನಿ, ಮಾಡೋದನ್ನ ನೋಡ್ತೀನಿ, ಒಂದು ವರ್ಷಕ್ಕೆ ಏನೇನಾಗುತ್ತೆ. ನಾನು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಈ ಜಿಲ್ಲೆಗೆ ಏನೇನನ್ನು ನಾವು ಅಧಿಕಾರದಲ್ಲಿದ್ದಾಗ ಅಭಿವೃದ್ಧಿಗೆ ಜನಪರವಾದಂಥ ಕಾರ್ಯಕ್ರಮವನ್ನು ತಂದಿದ್ದೀವೋ ಅವೆಲ್ಲವನ್ನು ಸಕ್ಸಸ್ಫುಲ್ಲಾಗಿ ತಂದಿದ್ದೀವಿ.
ಯಾವುದನ್ನು ಸುಮ್ಮನೆ ಕಾಟಾಚಾರಕ್ಕೆ ತಂದು ಹೋಗೇ ಇಲ್ಲ. ನಾನು ಕಾಟಾಚಾರದ ಕೆಲಸ ಮಾಡೇ ಇಲ್ಲ. ನಾನು ಮಂತ್ರಿ ಇದ್ದಾಗ ಸಾರ್ವಜನಿಕರ ಕೆಲಸ ಇರ್ಬೋದು, ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು, ಯೋಜನೆಗಳಿರ್ಬೋದು, ನಿರಂತರವಾಗಿ ನಾನು ಸಾಮಾನ್ಯವಾಗಿ, ನಾನು ಸಾಮಾನ್ಯ ಅಷ್ಟೇ, ನನ್ನ ಕೆಲಸ ಸಾಮಾನ್ಯ ಅಲ್ಲ. ನಾನು ಸಾಮಾನ್ಯ ಒಬ್ಬ ರೈತರ ಕುಟುಂಬ ಅಷ್ಟೇ ಬಿಟ್ಟರೆ ನಾನು ಮಾಡೋ ಕೆಲಸ ಯಾವುದು ಸಾಮಾನ್ಯವಾದಲ್ಲ, ಈ ಜಿಲ್ಲೆಗೆ ಉಪಯೋಗ ಆಗ್ತಕ್ಕಂಥ ಕೆಲಸನೇ ನಾನು ಮಾಡಿರ್ತಕ್ಕಂಥದ್ದು. ಈ ಥರದ ಯೂನಿವರ್ಸಿಟಿಗಳು ಪ್ರಾರಂಭ ಆದ ಒಂದೇ ವರ್ಷದಲ್ಲಿ ಸ್ಟೇಟಸ್ಸು ಮತ್ತು ಅಭಿವೃದ್ಧಿ ಇತಿಹಾಸದಲ್ಲಿ ಎಲ್ಲಿ ಸಿಕ್ಕಿದೆಯೋ ಸಿಕ್ಕಿಲ್ವೋ ಗೊತ್ತಿಲ್ಲ, ಅಥವಾ ಸಿಕ್ಕಿದರೆ ಅಥವಾ ಒದಗಿದರೆ ಒಂದೋ ಎರಡೋ ಇರ್ಬೋದು, ಇಲ್ಲ ಅಂತಲೂ ನಾನು ಹೇಳಲ್ಲ. ಮೊದಲನೇ ವರ್ಷದಲ್ಲೇ 100 ಕೋಟಿ ಬೇಕಾಗ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಸರ್ಕಾರ ದುಡ್ಡನ್ನು ಒದಗಿಸ್ಕೊಟ್ಟಿದ್ವಿ. ಒಂದು ನಬಾರ್ಡ್ ಮೂಲಕ 70 ಕೋಟಿಯನ್ನು ಮಂಜೂರಾಗಿ ಅದು ಮುಂಬೈಗೆ ಮಂಜೂರಾತಿಗೆ ಹೋಗಿದೆ. ಅದು ಬಂದ ತಕ್ಷಣವೇ ಟೆಂಡರ್ಗೆ ಹೋಗುತ್ತೆ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ಗೆ. ಅದು ಬಿಟ್ಟು 23.5 ಕೋಟಿ ಉಳಿದಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಆರ್ಥಿಕ ಇಲಾಖೆಯಿಂದ ಮಂಜೂರಾಗಿ ಮೊನ್ನೆ ಕ್ಯಾಬಿನೆಟಲ್ಲೂ ಅಪ್ರೂವ್ ಆಗಿ ಬಹುಶಃ ಅದನ್ನು ಮುಂದುವರೆದು ಕೆಲಸ ಮಾಡಲಿಕ್ಕೆ ಇಲಾಖೆಯಿಂದ ಅನುಮತಿಯನ್ನು ಕೊಡ್ತಾಯಿದ್ದೀವಿ. 100 ಕೋಟಿ ಒಂದೇ ವರ್ಷದಲ್ಲಿ ಬಹುತೇಕ ನನಗೆ ಇರೋ ಅನುಭವದಲ್ಲಿ ಒಂದು ಯೂನಿವರ್ಸಿಟಿ ಪ್ರಾರಂಭ ಆದ ತಕ್ಷಣವೇ ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ಕೊಟ್ಟು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಯಾವುದೂ ನನಗೆ ಗೊತ್ತಿಲ್ಲ. ಅಥವಾ ಗೊತ್ತಿಲ್ಲದಲೇ ಒಂದೋ ಎರಡೋ ಇದ್ದರೆ ಅದು ನಾನು ಪೂರ್ಣ ಪ್ರಮಾಣದಲ್ಲಿ ತೆಗಿಯಲ್ಲ. ಇದರ ಬಗ್ಗೆ ಲಘುವಾಗಿ ಮಾತಾಡೋದ ಕೆಲವರು ಬಿಡಬೇಕು ಅಂತೇಳಿ ಹೇಳ್ತೀನಿ. ಹೌದು, ನಾನು ಬೇರೆಯವ್ರ ಥರ ದೊಡ್ಡವನು ಅಲ್ಲದೇ ಇರ್ಬೋದು, ಸಾಮಾನ್ಯ ಹುಡುಗನೇ ಇರ್ಬೋದು, ಆದರೆ ನಾನು ಮಾಡೋ ಕೆಲಸ ಮಾತ್ರ ಅಷ್ಟು ನಿಷ್ಠೆಯಿಂದ ಮಾಡ್ತೀನಿ ಅನ್ನೋದನ್ನು ನಾನು ನೋಡಿದೆ. ಈ ಕೃಷಿ ಮೇಳ ಈ ರಾಜ್ಯದ ರೈತರಿಗೆ ಇತ್ತೀಚಿನ ದಿನಗಳಲ್ಲಿ ಭಾಳ ಉಪಯುಕ್ತ ಆಗುತ್ತೆ. ಕೃಷಿ ಮೇಳದಲ್ಲಿ ಮೊನ್ನೆ GKVKನಲ್ಲಿ 750 ಸ್ಟಾಲ್ಗಳು ಹಾಕಿದ್ದಾರೆ. ಇಲ್ಲಿ ಹೆಚ್ಚು ಕಡಿಮೆ 350. ಪ್ರಪ್ರಥಮವಾಗಿ ಮೊದಲನೇ ವರ್ಷ ಕೃಷಿ ಮೇಳದಲ್ಲಿ 350 ಅಂದರೆ ಅದು ದೊಡ್ಡ ಅಚೀವ್ಮೆಂಟೇ ಅಂತ ಅನ್ಬೋದು, ದೊಡ್ಡ ಅಚೀವ್ಮೆಂಟ್ ಅಂತ ಅನ್ಬೋದು. 350 ಸ್ಟಾಲ್ಗಳಿರ್ತವೆ. ರೈತರಿಗೆ ತಿಳ್ಕೋಬೇಕಾದ್ದು, ಅಳವಡಿಸ್ಕೋಬೇಕಾದದ್ದು, ಕೃಷಿನಲ್ಲಿ ಜ್ಞಾನ ಬೆಳೆಸ್ಕೋಬೇಕಾದದ್ದು ಒಂದೇ ಕಡೆ ಇಷ್ಟು ಮಾಹಿತಿಯನ್ನು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೂ ಇಲ್ಲಿ ಸಿಗುತ್ತೆ. ಅದು ತಾಂತ್ರಿಕತೆ ಇರ್ಬೋದು ಮತ್ತು ಈ ಹೊಸ ಹೊಸ ತಳಿಗಳನ್ನ ಬರೀ ಸೀಡ್ಸ್ ತೋರಿಸ್ಬಿಟ್ಟು ಇದು ಈ ತಳಿ, ಇದು ಈ ತಳಿ, ಇದರಲ್ಲಿ ಇಷ್ಟು ಶಕ್ತಿ ಇದೆ, ನಿರೋಧಕ ಶಕ್ತಿ ಇದೆ, ಇದರಲ್ಲಿ ಇಷ್ಟು ಇಳುವರಿ ಇದೆ ತೋರಿಸಲ್ಲ, ಬೆಳೆದು ತೋರಿಸ್ತಾರೆ. ಫೀಲ್ಡಲ್ಲಿ VC ಫಾರಮ್ನಲ್ಲಿ ಎಷ್ಟು ಎಕರೆನಲ್ಲಿ ಎಕ್ಸಿಬಿಷನ್?
60 ಎಕರೆ ಲೈವ್ ಡೆಮಾನ್ಸ್ಟ್ರೇಷನ್.
50-60 ಎಕರೆ ಲೈವ್ ಡೆಮಾನ್ಸ್ಟ್ರೇಷನ್ ಇದೆ. 60 ಎಕರೆ ಲೈವ್ ಅಂದರೆ ಅನೇಕ ವಿವಿಧ ರೀತಿಯ ಬೆಳೆಗಳನ್ನ ಅಲ್ಲಿ ಬೆಳೆದು ಈ ರೀತಿ ಈ ತಳಿಗಳು ಬೆಳೀಬಹುದು ಅನ್ನೋ ಒಂದು ಅವಕಾಶ ಇದೆ ಅನ್ನೋದನ್ನು ಜನರಿಗೆ ತೋರಿಸ್ತಕ್ಕಂಥದ್ದು. ಅಲ್ಲಿ ಬಂದು ಅವರು ಸ್ವತಃ ನೋಡ್ಬೋದು. ಈ ಥರದ್ದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಅನುಕೂಲತೆ ಇರ್ತಕ್ಕಂಥದ್ದು. ಜೊತೆಗೆ Centre of Excellency for the Rice Research ನಮ್ಮಲ್ಲಿ ಒಂದು ವಿಶೇಷವಾದ. ಮೊನ್ನೆ ನಾನು ಫಿಲಿಪೈನ್ಸ್ಗೆ ಹೋಗಿದ್ದೆ. ಇತ್ತೀಚೆಗೆ ನಾವು ರಾಗಿ ತಿನ್ನಬೇಕು, ರೈಸ್ ತಿಂದರೆ ಶುಗರ್ ಜಾಸ್ತಿ ಅಂತ ಭಾಳಷ್ಟು ಕಡೆ ಮಾತಾಡ್ತೀವಿ, ಗೋಧಿ ತಿಂತೀವಿ ಅಂತ. ಈ ಗೋಧಿ ಬಗ್ಗೆ ಸುಮಾರು ಕಂಪ್ಲೇಂಟ್ ಬರ್ತಾಯಿದೆ. ನೀವೀಗ ರೈಸ್ನಲ್ಲಿ ಶುಗರ್ ಇರೋರು ರೈಸ್ ತಿನ್ಬೋದು, ರೈಸ್ ಜೊತೆಗೆ ಪ್ರೋಟೀನ್ ಇರುತ್ತೆ. ಆ ಥರದ ರೆಡ್ ರೈಸು ಅಥವಾ ಬೇರೆ ಬೇರೆ ಥರದ ಕೆಂಪು ಎಂಥದ್ದು ಕಪ್ಪು ಗೋಲ್ಡನ್ ರೈಸು ಈ ಥರದ್ದೆಲ್ಲ ರೈಸನ್ನು ಇವತ್ತು ಹೊಸದಾಗಿ ರಿಸರ್ಚ್ ಮಾಡಿರ್ತಕ್ಕಂಥದ್ದು. ಇಡೀ ಪ್ರಪಂಚದ ರೈಸ್ ರಿಸರ್ಚ್ ಸೆಂಟ್ರ್ ಇರ್ತಕ್ಕಂಥದ್ದು ಒಂದು ಫಿಲಿಪೈನ್ಸಲ್ಲಿ. ನಮ್ಮ ದೇಶದ ಉಕ್ಕಿನ ಪ್ರಧಾನಿ ಎನ್ಸ್ಕೊಂಡಂಥ ಇಂದಿರಾ ಗಾಂಧಿ ಅಲ್ಲಿ ಹೋಗಿದ್ದಾರೆ, ಮನಮೋಹನ್ ಸಿಂಗ್ ವಿಸಿಟ್ ಕೊಟ್ಟಿದ್ದಾರೆ, ಮೋದಿಯವರು ಸಹ ವಿಸಿಟ್ ಕೊಟ್ಟಿದ್ದಾರೆ. 3 ಜನ ಪ್ರಧಾನಿ ಆ ಫಿಲಿಪೈನ್ಸ್ ರಿಸರ್ಚ್ ಸೆಂಟ್ರಿಗೆ ವಿಸಿಟ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಬೇರೆ ಮಂತ್ರಿಗಳಿದ್ದಾಗ ಹೋಗಿದ್ದರು, ಬಟ್ ಕೃಷಿ ಸಚಿವರು ಯಾರೂ ಅಲ್ಲಿ ಹೋಗಿರಲಿಲ್ಲ. ನಾನು ಮೊನ್ನೆ ಹೋಗಿ ಬಂದಿದ್ದೆ. ನಮ್ಮ VC ಫಾರಮ್ಗೆ ಒಂದು MO ಮಾಡ್ಕೊಂಬಂದಿದ್ವಿ ರಿಸರ್ಚ್. ನಮ್ಮ ಜಿಲ್ಲೆಯವರೇ ಇಬ್ಬರು ಸೈನ್ಸಿಸ್ಟ್ ಇದ್ದಾರೆ, ಒಬ್ಬ ಮಳವಳ್ಳಿಯವರಿದ್ದಾರೆ, ಒಬ್ಬರು ನಾಗಮಂಗಲದವರಿದ್ದಾರೆ. ಈ ರೀತಿ ನಾನಿಲ್ಲಿ ನನಗೆ ನಮ್ಮ CT Ravi ಕೇಳಿದರು, ನೀವು ಒಂದೊಂದು ಮಂತ್ರಿ ಆದಾಗ ಒಂದೊಂದು ಮಾಡಿದ್ದೀರಾ ಅಂತ ಮಂಡ್ಯದಲ್ಲಿ ಹೇಳ್ತಾರೆ. ಟ್ರಾನ್ಸ್ಪೋರ್ಟ್ ಇದ್ದಾಗ ಡಿವಿಷನ್ ತಂದರು KSRTC, medical ಇದ್ದಾಗ ಕಾಲೇಜ್ ತಂದರು ಮೆಡಿಕಲ್ ಹಾಸ್ಪಿಟ್ಲ, ಅದಕ್ಕೋಸ್ಕರ ಕೃಷಿ ಇದ್ದಾಗ ತಂದ್ರ ಅಥವಾ ಏನಾರ ಉದ್ದೇಶ ಇದೆಯಾ, ಇದಕ್ಕೆ ಹಿನ್ನೆಲೆ ಇದೆಯಾ ಅಂತ ಕೇಳಿದರು ಅಸೆಂಬ್ಲಿಲಿ, ಕೌನ್ಸಿಲಲ್ಲಿ. ನಾನು ಹೇಳಿದ್ದೆ ಅವ್ರಿಗೆ, ಅದು ಕಾಕಾತಾಳೆ ಹಂಗಿದೆ, ಬಟ್ ಅದರ ಅದು ಉದ್ದೇಶ ಅದಲ್ಲ ನಂದು. ಮಹಾರಾಜರು ಇಲ್ಲಿ ರಿಸರ್ಚ್ ಸೆಂಟ್ರ್ ಮಾಡಿದ್ದು 1939ರಲ್ಲಿ. ಪ್ರಪ್ರಥಮವಾಗಿ ಕೃಷಿ ಸಂಶೋಧನಾ ಕೇಂದ್ರ ಪ್ರಾರಂಭ ಆಗಿತ್ತು. ಅವತ್ತೇ 600 ಎಕರೆ ಜಮೀನು ಕೊಟ್ಟಿದ್ದರು. ಅದನ್ನು ಶಕ್ತಿ ತುಂಬಬೇಕು. ಮತ್ತು ಮಂಡ್ಯ ಜಿಲ್ಲೆ ಕೃಷಿಗೆ ಪ್ರಧಾನವಾದಂಥ ಜಿಲ್ಲೆ, ಮತ್ತು ಮಂಡ್ಯ ಈ 5 ಹಾಸನ, ಚಾಮರಾಜನಗರ, ಕೊಡಗು ಏನು 5 ಜಿಲ್ಲೆ ಇದೆ, ಚಾಮರಾಜನಗರ, ಮಂಡ್ಯ ಒಂದೇ ಕ್ಲೈಮೆಟಿಕ್ ಝೋನು. ಇಲ್ಲಿ ರಿಸರ್ಚ್ ಮಾಡೋಕ್ಕೆ ಸುಲಭ, ಇಲ್ಲಿ ಬೆಳೀತಕ್ಕಂಥದ್ದು, ಮಾಡ್ತಕ್ಕಂಥದ್ದು, ರಿಸರ್ಚ್ ಮಾಡ್ತಕ್ಕಂಥದ್ದೆಲ್ಲ ಇಲ್ಲಿಯ ಕ್ಲೈಮೇಟ್ಗೆ ಹೊಂದ್ಕೊಳ್ತಕ್ಕಂಥದ್ದು. ಇವತ್ತು ದಿನೇ ದಿನೇ ವಾತಾವರಣ ವೈಮಾನಿಕವಾದದ್ದು ಭಾಳಷ್ಟು ಬದಲಾವಣೆ ಆಗ್ತಿದೆ. ಸೊ ಈಗ ಬೆಳೀತಕ್ಕಂಥ ಸಮಗ್ರ ಕೃಷಿಗೆ ಹೋಗಬೇಕು, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿಗಳನ್ನ ಉತ್ಪನ್ನ ಮಾಡಬೇಕು. ಈಗ ರಿಸರ್ಚ್ ಮಾಡಿ ಒಂದು ತಳಿನ ಹೊರಗಡೆ ಕೊಡಲಿಕ್ಕೆ ಕನಿಷ್ಠ ನಮ್ಮ ಯೂನಿವರ್ಸಿಟಿ ಕೆಲಸ ಮಾಡೋರೆ 10 ವರ್ಷದವರೆಗೂ ಟೈಮ್ ತೊಗೊಳ್ತಿತ್ತು ಅಲ್ವೇನ್ರಿ ಪಾಟೀಲ್? ಈಗ 2 ವರ್ಷಕ್ಕೆ ಮಾಡೋ ಅವಕಾಶ ಇದೆ. 10 ವರ್ಷದಲ್ಲಿ ಒಂದು ತಳಿಯನ್ನು ಬಿಡುಗಡೆ ಮಾಡ್ತಿದ್ರಲ್ಲ, ಅದು 2 ವರ್ಷದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಆ ಥರದ್ದೆಲ್ಲ ಮಾಡಲಿಕ್ಕೆ ನಮ್ಮ ಯೂನಿವರ್ಸಿಟಿ ತಂದಿರತಕ್ಕಂಥದ್ದು ಈ ಭಾಗದ ರೈತರಿಗೆ. ಸೊ ಎಲ್ಲ ಥರದ ಬೆಳೆಗಳನ್ನ ಮತ್ತು ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿಗಳನ್ನ ಈ ಥರದ್ದೆಲ್ಲ. ಹಾಗಾಗಿ ಬಹುಶಃ ಈ 3 ದಿವಸ ಡಿಸೆಂಬರ್ 5, 6, 7 ಕೃಷಿ ಮೇಳ ಇದೆಯಲ್ಲ, ಇದು ಅಲ್ಲಿ ನೋಡಿದ್ರೆ ಗೊತ್ತಾಗೋದು. ನಾನು ಎಷ್ಟು ಹೇಳಿದ್ರೂ ನಿಮಗೆ ಅದು ಸಂಪೂರ್ಣ ನಿಮಗೆ ಅರ್ಥ ಆಗಲಿಕ್ಕಾಗಲ್ಲ. ಅದನ್ನು ನೀವು ಮಾಧ್ಯಮ ಸ್ನೇಹಿತರು ಸಹ ಇನಾಗ್ರೇಷನ್ ಫಂಕ್ಷನ್ ಮುಖ್ಯಮಂತ್ರಿಗಳು ಬರ್ತಾಯಿದ್ದಾರೆ, ನಾನಿರ್ತೀನಿ, ಅದರ ಜೊತೆಗೆ ಎಲ್ಲ ಶಾಸಕರು ಇರ್ತಾರೆ. ಆ ದಿವಸ ಬಿಟ್ಬಿಡಿ, ಅದಲ್ಲದೆ ನೀವು ಹೋಗ್ಬೇಕು. ನಿಮಗೆ ಪ್ರತ್ಯೇಕವಾಗಿ ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಹೇಳಿ ವಾಹನ ಮಾಡಿಕೊಡ್ತೀನಿ, ನಮ್ಮ ವಿಶೇಷ ಅಧಿಕಾರಿಗಳಿಗೆ ಹೇಳಿ ನೀವು ಬೆಳಗ್ಗೆ ಹೋದರೆ ಸಾಯಂಕಾಲದವರೆಗೂ ಊಟ ತಿಂಡಿ ಕಾಫಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ. ಓಡಾಡಬೇಕು. ಆವಾಗ ನಿಮಗೆ ಕೃಷಿ ಮೇಳ ಅಂದರೆ ಏನು, ಏನೋ ಒಂದು ಕೃಷಿ ಮೇಳ ಅಂದರೆ ಜನ ಬರ್ತಾರೆ ಒಯ್ತಾರೆ ಆಗ್ತಾರೆ ಅಂತಲ್ಲ. ಕೃಷಿ ಮೇಳ ಏನು, ಕೃಷಿ ಮೇಳ ಯಾಕೆ ಮಾಡ್ತಾರೆ, ಕೃಷಿ ಮೇಳದಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಇದರ ಅನುಕೂಲ ಜನರಿಗೆ ಏನು ತಲುಪಿಸ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ನೀವು ಒಂದು ರಿಪೋರ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಒನ್ ಡೇ ಪೂರ್ತಿ, ನನ್ನ ಅನಿಸಿಕೆ ಏನಾದರೂ ಆ 3 ದಿವಸದಲ್ಲಿ ಒನ್ ಡೇ ನೀವು ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ತೊಡಗಿಸ್ಕೋಬೇಕು ಅಂತೇಳಿ. ಯಾಕೆಂದರೆ ತಮಗೆ ಅರ್ಥ ಆದರೆ, ತಾವು ಅದನ್ನು ತಿಳ್ಕೊಂಡ್ರೆ ಲಕ್ಷಾಂತರ ಜನ ರೈತರಿಗೆ ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಅದರಿಂದ ನೀವೆಲ್ಲರೂ ಸಹ ಒನ್ ಡೇ ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಹೋಗಬೇಕು ಅನ್ನೋದು ನನ್ನ ವಿನಂತಿ. 5ನೇ ತಾರೀಕು ಮುಖ್ಯಮಂತ್ರಿಯವರು ಕೃಷಿ ಮೇಳವನ್ನು ಉದ್ಘಾಟನೆ ಮಾಡ್ತಾರೆ. ಆವಾಗ ಜಿಲ್ಲೆಯ ಎಲ್ಲ ಶಾಸಕರು, ನಾನು ಸಹ ಅವ್ರ ಜೊತೆಯಲ್ಲಿ ಇರ್ತೀನಿ. ಜೊತೆಗೆ ನಾನು ಹೇಳಿದಾಗೆ so excellency for rice research ಸೆಂಟ್ರನ್ನು ಸಹ ಅಲ್ಲಿ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ UGC ಈಗ ಸ್ಟೇಟಸ್ ಸಿಕ್ಕಿದೆ ಮೊನ್ನೆ ಕೇಂದ್ರ ಸರ್ಕಾರದಿಂದ. ಸೊ ಭಾಳ ಬೇಗನೆ ಸಿಕ್ಕಿದೆ, UGC status ಸಿಕ್ಕಿದೆ. ಇನ್ನೊಂದು ICR ಒಂದು ಆಟೋಮೆಟಿಕ್ಕಾಗಿ UGC ಸಿಕ್ಕಿದ ಮೇಲೆ ICR ಸಿಗುತ್ತೆ. ಅಲ್ಲಿ ಸಿಕ್ಕಿದ್ರೆ ನಾವು 100 ಕೋಟಿ ಹಣ ಈಗ ಟೆಂಡ್ರ್ ಆಗಿದೆ ಕಂಪ್ಲೀಟ್. ಇನ್ನು ಮುಂದೆ ನಾನು ಒಬ್ಬ ಕೃಷಿ ಸಚಿವನಾಗಿ ಸರ್ಕಾರದ ಜವಾಬ್ದಾರಿಯಿಂದ ಮಾತಾಡಬಾರ್ದು. ಶಿವಮೊಗ್ಗ 2013ರಿಂದ ಪ್ರಾರಂಭ ಆಗಿದೆ, 2008ರಲ್ಲಿ ಘೋಷಣೆ ಆಗಿತ್ತು. 2008ರಲ್ಲಿ ಘೋಷಣೆ, ಆದರೆ 2013ಕ್ಕೆ ಟೋಕನ್ ಅಡ್ವಾನ್ಸ್. ಆದರೆ ಇಲ್ಲಿ ಘೋಷಣೆ ಅಪ್ರೂವಲ್ಲು, ಹಣ ಎಲ್ಲ ಒಂದೇ ವರ್ಷದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ಇದೇ ಮೊದಲನೇ ಯೂನಿವರ್ಸಿಟಿ, ಇದೇ ಚಲುವರಾಯಸ್ವಾಮಿಯವರ ಮತ್ತು ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ, DK Shivakumar ಶಾಸಕರ ಕೆಲಸ ಅಂತೇಳಿ. ಸೊ ಟೀಕೆ ಮಾಡೋರು ಟೀಕೆ ಮಾಡಲಿ, ಕೆಲಸ ಮಾಡೋರು ಕೆಲಸ ಮಾಡೋಣ, ಏನೂ ಮಾಡೋಕ್ಕಾಗಲ್ಲ. ಬರಿಗೈಲಿ ಇದ್ದವ್ರು ಟೀಕೆನೇ ಮಾಡಬೇಕು, ಕೆಲಸ ಕೈಯಲ್ಲಿ ಕೆಲಸ ಮಾಡೋರು ಕೆಲಸ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಇದನ್ನು ಬಹುಶಃ ಈ ಟೆಕ್ನಿಕಲ್ಲಾಗಿ ಕೆಲವು ನಾವು ಜೇನು ಕೃಷಿ ಹೈಟೆಕ್ ನರ್ಸರಿ ಪ್ರದರ್ಶನ ಮಾಡ್ತೀವಿ ಮತ್ತು ಡ್ರೋನ್ ಬಳಕೆ ಯಾವ ರೀತಿ ಅದನ್ನು ನಾವಲ್ಲಿ ತಿಳಿಸ್ಲಿಕ್ಕೆ ಇದು ಮಾಡ್ತೀವಿ. ಕೃತಕ ಬುದ್ಧಿಮತ್ತೆ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತೆ, ಕೃಷಿ ಪ್ರವಾಸೋದ್ಯಮದ ಬಗ್ಗೆ ಮಾಹಿತಿ ನೀಡ್ತೀವಿ. ಅಲ್ಲಿಂದ ರೈತ ವಿಜ್ಞಾನಿಗಳು ಸಂವಾದ ಕಾರ್ಯಕ್ರಮ, ವಿಚಾರಗೋಷ್ಠಿ ಇರುತ್ತೆ ಮತ್ತು ಕೃಷಿಕರಿಗೆ ಪ್ರಶಸ್ತಿ ಮಾಡ್ತಕ್ಕಂಥದ್ದು 10 ಜನರಿಗೆ ಜಿಲ್ಲಾ ಮಟ್ಟದ ಪ್ರಗತಿ ರೈತ.